ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಕೊನೆ ತನಕ ನೋಡಿ, ಯಾಕಂದರೆ ನಾವು ದೋಸೆ ಹಂಚಲ್ಲಿ ತುಂಬ ಹಿಡ್ಕೊಡ್ತಿದ್ರೆ ಅದನ್ನು ಹೇಗೆ ಆರಾಮಾಗಿ ದೋಸೆನ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನಿವಾಗ ಆಲೂಗಡ್ಡೆ ಪಲ್ಯನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಆಮೇಲೆ ಅದು ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಇಲ್ಲಿ ಹುರುಗಡ್ಲೆ ಹಾಕ್ಕೊಂಡಿದ್ದೀನಿ 1 ಸ್ಪೂನಷ್ಟು. ಸ್ವಲ್ಪ ಅದು ಫ್ರೈ ಆದಮೇಲೆ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದಮೇಲೆ ಒಂದು 4ರಿಂದ ಒಂದು 5 ಹಸಿಮೆಣ್ಸಿನ್ಕಾಯಿ, ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ಆಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ನಾನಿಲ್ಲಿ ಆಲೂಗಡ್ಡೆ ತೊಗೊಂಡಿದ್ದೀನಿ, 200 ಗ್ರಾಮಷ್ಟು ಆಲೂಗಡ್ಡೆನ. ಇದನ್ನು ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಈಗ ಇದನ್ನು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಒಂದು 200 ಗ್ರಾಮಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ. ಕುಕ್ಕರಲ್ಲಾದರೆ ಒಂದು ವಿಸಿಲ್ ಸಾಕು, ಪಾತ್ರೆಲಾದರೆ ಒಂದು 10 ನಿಮಿಷ ತನಕ ಬೇಯಿಸ್ಬೇಕಾಗುತ್ತೆ. ಈಗ ಈ ಈರುಳ್ಳಿ ಎಲ್ಲ ಬೇಯ್ಸೋಕೆ ಹಾಕಿದ್ನಲ್ಲ, ಇದಕ್ಕೆ ಎಕ್ಸ್ಟ್ರಾ ಇನ್ನೊಂದು ರುಚಿ ಕೊಡೋಣ ಅಂತ 2 ಸ್ಪೂನ್ ಕಡಲೆ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಕಲಿಸ್ಕೋಬೇಕು. ಈಗ ಈರುಳ್ಳಿ ಫ್ರೈ ಮಾಡೋಕೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಇದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಥವಾ ನೀವು ಆಲೂಗಡ್ಡೆ ಹಾಕ್ಕೊಂಡಿದ್ಮೇಲೆ ಕೂಡ ನೀವು ಕಡಲೆ ಹಿಟ್ಟಿನ ರಸ ಏನಿರುತ್ತೆ ಅದನ್ನು ಬೇಕಾದರೆ ಕೂಡ ಹಾಕೋಬೋದು ಆಲೂಗಡ್ಡೆ ಜೊತೆಗೆ. ನಾನಿಲ್ಲಿ ಫಸ್ಟು ಈರುಳ್ಳಿ ಫ್ರೈ ಆಗಿದ ತಕ್ಷಣ ಹಾಕ್ಕೊಂಡಿದ್ದೀನಿ. ಯಾವ ಥರನಾದರೂ ಮಾಡ್ಕೋಬೋದು. ಇವಾಗ ಇದಕ್ಕೆ ಆಲೂಗಡ್ಡೆ ಎಲ್ಲ ಮ್ಯಾಶ್ ಚೆನ್ನಾಗಿ ಮಾಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಅಂದರೆ ನೀಟಾಗಿ ಚೌಟಲ್ಲಿ ಕಲಿಸ್ಕೋಬೇಕು. ನೋಡಿ, ನೀಟಾಗಿ ಈ ಥರ ಕಲಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಚೆನ್ನಾಗಿ ಕಲಿಸ್ಕೊಂಡ ಮೇಲೆ ಸ್ವಲ್ಪ ಸಾಗು ಥರ ಮಾಡೋಣ ಅಂತ ಒಂದು ಅರ್ಧ ಗ್ಲಾಸಷ್ಟು, ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕೊಂಡ ಮೇಲೆ ಇದನ್ನು ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ರುಚಿ ರುಚಿಯಾದ ಆಲೂಗಡ್ಡೆ ಪಲ್ಯ ರೆಡಿ. ಹಾಗೆ ದೋಸೆ ಹಂಚು ತುಂಬಾ ಹಿಡಿತಾ ಇದ್ದರೆ, ದೋಸೆ ಬರ್ತಾ ಇಲ್ಲ ಅಂದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನೋಡಿ, ನಾನಿಲ್ಲಿ ಆಲ್ರೆಡಿ ದೋಸೆ ಹಾಕ್ದೆ, ಬಟ್ ತುಂಬಾ ಹಿಡಿತಿತ್ತು. ಹಾಗಾಗಿ ಇದನ್ನು ಫಸ್ಟು ಎಲ್ಲ ಒಂದು ಚೌಟು ತಗೊಂಡು ಸ್ವಲ್ಪ ಇದನ್ನೆಲ್ಲ ಉಜ್ಜಿ ತೆಗಿಬೇಕು ಫಸ್ಟು. ಅಥವಾ ನೀವು ಡೈರೆಕ್ಟಾಗಿ ಫಸ್ಟು ದೋಸೆ ಹಾಕೋಕ್ಕೂ ಮುಂಚೆನೇ ಈ Tips ಬೇಕಾದ್ರೆ ಯೂಸ್ ಮಾಡ್ಬೋದು. ಇದನ್ನೆಲ್ಲ ತೆಗೆದ್ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು ಫಸ್ಟ್. ಇದಕ್ಕೆ ಜಾಸ್ತಿ ಬೇಡ, ಬರೀ ಒಂದು ಅರ್ಧ ಸ್ಪೂನ್ ಹಾಕಿದ್ರೂ ಸಾಕು.
ಇದಕ್ಕೆ ಒಂದು ಈರುಳ್ಳಿ ತಗೊಂಡು ಅದು ಮುಂದೆದು ಗಡ್ಡೆ ಥರ ಇರುತ್ತಲ್ಲ ಅದನ್ನು ತೆಗೆದು ಈ ಥರ ನೀಟಾಗಿ ಚೆನ್ನಾಗಿ ಹಂಚನ್ನ ತಿಕ್ಕಬೇಕು. ಒಂದು 20 ಸೆಕೆಂಡ್ ಗಂಟ ಈ ಥರ ಮಾಡಿದ್ರೆ ಸಾಕು. ತುಂಬ ಎಲ್ಲೆಲ್ಲಿ ಹಿಡಿಯುತ್ತೆ ಅಲ್ಲೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಒಂದು 2 ಸೆಕೆಂಡ್ ಉಜ್ಜಿದ್ರೆ ಸಾಕು. ಈ ಥರ ಮಾಡೋದ್ರಿಂದ ದೋಸೆ ಕೂಡ ತುಂಬಾ ಬೇಗನೂ ಆಗುತ್ತೆ, ಆಮೇಲೆ ಇಟ್ಕೊಳ್ಳಲ್ಲ. ನೋಡಿ, ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ರೌಂಡು ಈರುಳ್ಳಿಯಿಂದ ಈ ಥರ ಒಂದು ರೌಂಡ್ ಉಜ್ಜಿದ್ರೆ ಸಾಕು. ಇವಾಗ ನಾನು ದೋಸೆ ಹಿಟ್ಟನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲೇನು ಫೋರ್ಸಾಗಿ ದೋಸೆ ತೆಗೆಯಲ್ಲ ಏನೆಲ್ಲ ನೋಡಿ, ಆಲ್ರೆಡಿ ಬಿಟ್ಕೊಂಡಿದೆ ದೋಸೆ ಕೂಡ ಈ ಥರ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರ್ಯಾರು subscribe ಮಾಡ್ಕೊಂಡಿಲ್ಲ ಅವರೆಲ್ಲ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲೂ ಹಂಚಲ್ಲಿ ಇಟ್ಕೊಂಡಿಲ್ಲ ದೋಸೆ. ಇವಾಗ ರುಚಿ ರುಚಿಯಾದ ಆಲೂಗಡ್ಡೆ ಪಲ್ಯ ಜೊತೆಗೆ ದೋಸೆನ ಟೇಸ್ಟ್ ಮಾಡೋಣ. ಹಾಗೆ ಈ Tips ಆಲೂಗಡ್ಡೆ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.